ಬೆಡಕಿಹಾಳ ಸಿದ್ದೇಶ್ವರ ಮಂದಿರದಲ್ಲಿ ಅಯೋಧ್ಯೆಯಲ್ಲಿ ನಡೆದ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ಲಕ್ಷ ದೀಪೋತ್ಸವ ರಂಗೋಲಿಯ ಚಿತ್ತಾರ. ಹೌದು, ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ನಡೆಯುವ ಶುಭ ದಿನವಾದ ಸೋಮವಾರ ಸಂಜೆ ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳದ ಸಿದ್ದೇಶ್ವರ ಮಂದಿರದಲ್ಲಿ ಲಕ್ಷ ದೀಪೋತ್ಸವದೊಂದಿಗೆ ಸಿದ್ದೇಶ್ವರ ದೇವರಿಗೆ ವಿಶೇಷ ಪೂಜೆ ನಡೆಯಿತು. ಬೆಳಿಗ್ಗೆ ಜಲಾಭಿಷೇಕ, ಅಕ್ಕಿ ಪೂಜೆ, ತದನಂತರ ನೈವೇದ್ಯ ನಡೆಯಿತು. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಿದ್ದೇಶ್ವರ ದಸರಾ ಉತ್ಸವ ಸಮಿತಿ, ಶ್ರೀರಾಮ ಭಕ್ತ ಮಂಡಳಿ, ಸಿದ್ದೇಶ್ವರ ಸೇವಕರ ಸಂಯುಕ್ತ ಆಶ್ರಯದಲ್ಲಿ ಮಹಾಪ್ರಸಾದ ಕಾರ್ಯಕ್ರಮ ನಡೆಯಿತು. ಸಂಜೆ ಸಂಪೂರ್ಣ ಮಂದಿರದ ತುಂಬ ದೀಪಾಲಂಕಾರ ಮಾಡಲಾಗಿತ್ತು. ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತಿದ್ದಂತೆ ಮಂದಿರದಲ್ಲಿ ಸಿಡಿಮದ್ದಿನ ಚಿತ್ತಾರ ಆಕಾಶಕ್ಕೆ ಚಿಮ್ಮಿ ಮಂದಿರದಲ್ಲಿ ರಂಗು ರಂಗಿನ ಬೆಳಕು ಚೆಲ್ಲುವ ಕಣ್ಮನ ಸೆಳೆಯುವ ದೃಶ್ಯಗಳು ಭಕ್ತರ ಮನ ತಣಿಸಿದವು. ಈ ಸಂದರ್ಭದಲ್ಲಿ ಶ್ರೀರಾಮ ಭಕ್ತ ಶಿವರಾಜ್ ಚೌಗುಲೆ ಹಾಗೂ ದಸರಾ ಉತ್ಸವ ಸಮಿತಿಯ ಅಧ್ಯಕ್ಷ ಸುನಿಲ್ ನಾರೆ ಮಾತನಾಡಿದ್ರು.
ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀರಾಮ್ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರವನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ರೀತಿ ಆ ಒಂದು ಕರೆಯ ಮೂಲಕ ನಮ್ಮ ಬೇಡ್ಕ್ಯಾಳ ಗ್ರಾಮದಲ್ಲಿ ನಾವು ಅತಿಶಯೋಕ್ತಿ ವಿಜೃಂಭಣೆಯಿಂದ ಶ್ರೀರಾಮನ ಒಂದು ಮೆರವಣಿಗೆಯನ್ನು ಬೇಡ್ಕ್ಯಾಳ ಸರ್ಕಲ್ನಿಂದ ಸಿದ್ದೇಶ್ವರ ಮಂದಿರದಲ್ಲಿ ತಂದು ಸರಿಯಾಗಿ ಹತ್ತು ಗಂಟೆ ಮೆರವಣಿಗೆಯನ್ನು ಮುಗಿಸಿರುತ್ತೇವೆ. ಅದೇ ರೀತಿ ಮಧ್ಯಾಹ್ನ ಮಹಾಪ್ರಸಾದ ಮತ್ತು ಸಾಯಂಕಾಲ ದೀಪ.
ರಾಮ ಪ್ರತಿಷ್ಠಾನೆ ದಿವಸ ಇವತ್ತು ಆಗ್ತಾ ಇದೆ. ಅದರ ನಿಮಿತ್ತವಾಗಿ ಬೇಡ್ಕ್ಯಾಳ ಗ್ರಾಮದಲ್ಲಿ ಒಂದು ಮಹಾಪ್ರಸಾದವನ್ನು ಆಯೋಜನೆ ಮಾಡಿದ್ದೆವು. ಆ ಪ್ರಕಾರ ಬೇಡ್ಕ್ಯಾಳ ಗ್ರಾಮಸ್ಥರು ಅದರ ನಂತರ ಪೂಜಾ ಪಾಠವನ್ನು ಮುಗಿಸಿ ಹತ್ತುವರೆ ಗಂಟೆಯಿಂದ ಮಹಾಪ್ರಸಾದವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಮೂರುವರೆ ಗಂಟೆ ತನಕ ಮಹಾಪ್ರಸಾದ ಮಾಡಿ ಆಮೇಲೆ ಏಳುವರೆ ಗಂಟೆಯಿಂದ ದೀಪೋತ್ಸವ.
ಸಮಾರಂಭದಲ್ಲಿ ವಿಲಾಸ್ ತರಕಾರ್, ಚಂದ್ರಕಾಂತ್ ಕುಂಭಾರ್, ದಯಾನಂದ್ ಸುಬೇದಾರ್, ಮುಕುಂದ್ ಸುತಾರ್, ಡಾಕ್ಟರ್ ಗೋಪಾಲ್ ಮಹಾಮುನಿ, ಮೌನೇಶ್ ಸುತಾರ್, ಬಸ್ಸು ಅಂಬಿ, ರಾಜು ಹಣಬರಟ್ಟಿ, ನಿತಿನ್ ವಾಡಿಕರ್, ಅಮೋಲ್ ದಡ್ಡ ಪಾಟೀಲ್, ತಾತ್ಯಾಸಾಹೇಬ್ ಕೇಸ್ತೆ, ಪೋಪಟ್ ಅಂಬಿ, ಸಂದೀಪ್ ಪಾಟೀಲ್ ಸೇರಿದಂತೆ ಶ್ರೀರಾಮ ಭಕ್ತ ಸಮೂಹ, ಸಿದ್ದೇಶ್ವರ ಉತ್ಸವ ಸಮಿತಿಯ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.